ಸರ್ ಬರ್ರಿ ಸರ್.
ಅಲ್ಲ ನೋಡು, ಇದು ಈ ಕಡೆದೇನ,
ಇಲ್ಲಿ ಯಾರು
ಇವ್ ಯಾವ್ಯಾವ ಗಲ್ಯಾಗಿರ್ತಾರ ಏನೋ ಗೊತ್ತಾಗಲ್ಲ.
ಸರ್? ಇಲ್ಲಿ ಯಾರಿಲ್ಲ ಸರ್.
ಆ ಕಡೆ ನೋಡು,
ಇಲ್ಲ, ಒಳಗ ಅದಾರ ಸರ್. ಸರ ಸರ
ಯಾರ ನೀರೇನ್ರಿ?
ಯಾರ ಬಾ
ನಿಮ್ಮ ಹೆಸರು ಏನ್ರಿ ಸರ್?
ಬದುಕಪ್ಪ.
ಬದುಕಪ್ಪ.
ಹಾ,
ಅಬ್ಬಬ್ಬ, ಇದೆ ಅಂತ ಹೆಸರು ಇಟ್ಕೊಂಡಿದ್ರು ಶಿವ.
ಬದುಕೇನ ಅದಕ್ಕೆ.
ಹ್ಮ್
ಎಷ್ಟು ದಿನದಿಂದ ಈ ಮನೆಯಲ್ಲಿ ಇದ್ದೀರಿ?
ನಾವ್ರಿ ನಮ್ಮ ಅಪ್ಪನ ಲಗ್ನದಲ್ಲಿ ಇದ್ದೀವಿ ನೋಡು,
ಹಾ,
ಎಷ್ಟು ಮಂದಿ ಇದ್ದೀರಿ?
ಒಂಬತ್ ಮಂದಿ.
ಹಾಯ್, ಒಂಬತ್ತು ಮಂದಿ ಸರ್.
ಒಂಬತ್ತು ಒಂಬತ್ತು ಮಂದಿ ಬರ್.
ಒಂಬತ್ತು ಮಂದಿ ಬರ್ಕೊಂಡಿನ್ರಿ ಸರ್. ಒಂದು ಡೌಟ್, ಒಂಬತ್ತು ಮಂದಿ ಯಾರಂತಾರ, ಇಲ್ಲಿ ಎರಡೇ ಚಡ್ಡಿ.
ಏನ್ ಚಡ್ಡಿ ಚಡ್ಡಿದ್ ಯಾಕೆ ಇದು ಮಾಡ್ತೋ? ನಮಗೆ ಬಿಸಿಲಾಗ ತಿರ್ಗಿ ಯಾಕೆ ಚಡ್ಡಿ ಅರ್ಧೋಗ್ಯದ? ಚಡ್ಡಿದ್ ಯಾಕೆ ಇದು ಮಾಡ್ತಿದ್ದೆ ಹೇಳು? ಎರಡು ಇರ್ಲಿ, ಒಬ್ಬ ಹಾಕ್ಯಂಡ ಮೇಲೆ ಹಂಗೆ ಒಂಬತ್ತು, ಈಗ ಇಬ್ರು ಹಾಕ್ಯಲಿ ಏಳು ಮಂದಿ ಹಂಗೆ ತಿರ್ಗ್ಯಾಡ್, ನಿನ್ಗೆ ಯಾಕೆ ಬೇಕು?
ಹಂಗಲ್ಲ ಸರ್, ಇವ್ ಇವ್ರ ಬಿಟ್ಟ ಮಕ್ಕ ಅವ್ರ ಅವ್ರ ಬಿಟ್ಟ ಮಕ್ಕ ಇವ್ರ ಹಾಕಿ.
ಆ ಹೆಂಗನ್ನ ಹಾಕ್ಯಲಿ ಬರ್ಕ.
ಆಯ್ತು.
ನಿಮ್ಮ ಅಪ್ಪರು ಸರ
ನಿಮ್ಮಪ್ಪವ್ರ ಹೆಸರು ರೀ?
ನಮ್ಮಪ್ಪ ಅವರು ಮ್ಯಾಗಾರ.
ಸತ್ತೋಗೇನ್ರಿ?
ಏಯ್ ಸತ್ತಿಲ್ಲ, ಮ್ಯಾಗಾರ ಎಷ್ಟ ಹಾಕತ್ತಾರ?
ಆ ಮ್ಯಾಗಳ ಅಂತಸ್ನಾಗಾರೇನ್ರಿ?
ಹಾ,
ಅದ್ ಹಂಗ ಹೇಳ್ರಿ ನೀವ್ ಏನೇನ.
ಮ್ಯಾಗಳಂತ
ಮ್ಯಾಗಳ ಅಂತಸ್ತಿನಾಗ ಮಲಿಕೊಂಡಾರ.
ಮಲಿಕೊಂಡ, ಹಾ
ಹ್ಮ್, ಮ್ಯಾಗಳ ಅಂತಸ್ತಿನಾಗ ಮಲಿಕೊಂಡಾರ್ರಿ.
ಫ್ಯಾನ್ ಹಾಕ್ಯಂಡ್ ಮಕ್ಕಂಡ.
ಹ್ಮ್, ಫ್ಯಾನ್ ಹಾಕೊಂಡು ಮಲಿಕೊಂಡಾರ್ರಿ, ಚಡ್ಡಿ ಹಾಕೊಂಡಾರ್ರಿ.
ಏ ಥೋ, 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 ಚಡ್ಡಿ ಮಕ್ಕಂಡಾರ.
ಹಾ, ಮಕ್ಕಂಡ.
ಹಾ, ಇದು ನೀವು ನಿಮ್ಮನೆ ಕುರಿ ಎಷ್ಟಾವ್ರಿ?
ಕುರಿಯ ಕುರಿ ನಮ್ಮ ತಮ್ಮವ್ರ ಅವ್ರನ್ನ ಕೇಳ್ತೀನಿ.
ಹ್ಮ್, ಕೋಳಿ ಎಷ್ಟಾವ್ರಿ?
ಸಾಬ್ರೆ, ನಾನು ಹೇಳ್ತೀನಿ ಕುರಿ ಆರು ಕುರಿ ಅವ್ರಿ, ಅದಕ್ಕ ಎರಡು ಟಗರ್ ಅವ, ಆ ಒಂಬತ್ತು ಕೋಳಿ ಅವ, ಆರು ಹುಂಜ ಅವ, ಆ ಜಂಟ್ಯಾಗ ಇಪ್ಪತ್ತಾರು ಇಲ್ಚಮ ಅವ, ಬಂಡೆ ಬುಡಕ ಎರಡು ಕಬ್ಬಣ ಚೋಳ ಅವ, ಮೋರ್ಯಾಗ ಎರಡು ಹಾವ ಅವ.
ಹಾ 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 ಹ್ಮ್ ಹಾ
ಇನ್ನ ಏನ್ ಕೇಳಕತ್ತೀರಿ ನೀವು?
ಮಸ್ಟರ್ದಂತ ತೆಗೆದು ಸ್ವಾಮಿ ಅವ.
ಅಲ್ರಿ ಸಾಬ್ರೆ, ರೈತರು ಮಳೆ ಬಂದು ಬುಡಸ ಹತ್ತೆಲ್ಲ ಹಾಳಾಗಿ ಹೋಗ್ಯದ, ಅದನ್ನ ಸರಿ ಮಾಡ್ರಿ ಸಾಹೇಬ್ರೆ. ಹೋಗಿ ಹೋಗಿ ಕುರಿ ಕೋಳಿ ಆಡು ಎಲ್ಲ ಕೇಳ್ತಾರಲ್ಲ, ನಮ್ಮ ರೈತರ ಬಗ್ಗೆ ಸ್ವಲ್ಪ ಕಾಳಜಿ ಮಾಡ್ರಿ ಸರ್.
ಅಲ್ಲ ಸರ್, ನಾವು ಹೇಳ್ದಷ್ಟು ಕೇಳಿದ್ರೆ ನೀವು ಇವೆಲ್ಲ ಹೇಳಿದ್ರಿ ಹೆಂಗ್ರಿ ಸರ್?
ಮತ್ತೆ ಇವು
ಚೋಳ ಅವ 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 ಅಂದ್ರೆ
ಚಡ್ಡಿ ಕೇಳ್ತಾರ,
ಮತ್ತೆ ಅವೆಲ್ಲ
ನಾವು ಹೇಳ್ದಷ್ಟು ಹೇಳ್ರಿ.
ಚಡ್ಡಿ
ಹೊಲಕ್ ಬಂದು ನೋಡ್ರಿ, ಹಾಳಾಗಿ ಹೋಗ್ಯದ ಬೆಳೆ,
ಏ ಏ ಮುಂದಕ್ಕೆ ಮುಂದಿನ ಮನೆ ನೋಡಪ್ಪ ತಗಪ್ಪ, ಟೆನ್ಷನ್ ಆಗಿ ಬರ್ಕೊಂಡಿಲ್ಲ.
ಬೆಳೆ ಅಂಬದು ಹಾಳಾಗಿ ಹೋಗ್ಯದ. ಆ ಹೊಲಕ್ ಬಂದ್ ನೋಡ್ರಿ, ಹೊಲ ಹೆಂಗಾಗ್ಯದ, ಎಷ್ಟ್ ಹಾಳಾಗ್ಯದ ಅಂತ.
ಬರ್ತಾನೆ. ಇಲ್ಲ ಇಲ್ಲ, ಆಯ್ತಾ, ಇದು ಬಿಡಿ ಸಾಬ್ರಿಗೆ ಹೇಳ್ತೀರಿ.
ಇಲ್ಲ ಮಾಡ
ಏನ್ ಮಾಡ್ಬೇಕಂತ ನಾವು ಕೂತ್ಕೊಂಡಿವಿ.
ಏನ್ ಹೇಳ್ತಾರ್ರಿ?
ಇಲ್ಲ ಸರ್,
ಅವತ್ ಕೊಟ್ರಿ, ಹೋದ ವರ್ಷ ಮೂರ್ ಸಾವಿರ ಕೊಟ್ರ ಪರಿಹಾರ, ಅದು ಬೀಜಕ್ಕಾಗಿಲ್ಲ.
ಆಯ್ತು ಆಯ್ತ್ರಿ. ಏ ಆಯ್ತ್ರಿ, ಇಲ್ಲ
ಯಾರಿಗ ಹೇಳೋದು?
ಸಾಬ್ರಿಗೆ ಹೇಳ್, ಸಾಬ್ರಿ ಸಾಬ್ರಿಗೆ ಹೇಳ್,
ಆಯ್ತು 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 ಆಯ್ತು.
ಆಯ್ತು.
ಪೂರ ಟೆನ್ಷನ್ ಸುಮ್ಮನೆ ಬರೀ ಚಡ್ಡಿ ಬಗ್ಗೆ ನೀನು ಬರೀ ಚಡ್ಡಿ ಚಡ್ಡಿ ಏ ನೀನು ನೀನು
ಹ್ಮ್, ಏನು ಏನ್ ಕುಡ್ದಕ್ಕೆ ಕೂತವ ನಾಳೆ?
ಮಹೇಶ, ಇದು
ಅಣ್ಣ ಗೇಟ್ ಯಾಕೆ? ಅದು ಸ್ಟಾಪ್ ಅಂತ ನಿಲ್ಲಿಸಿ ಅಂತಂದ ಹೇಳಿ ಈ ಕಡೆಯಿಂದ ಗಾಡಿ ಬಂದಿರತಕ್ಕಂಥದ್ದು ಅಪಘಾತ ಆಗ್ಬಾರ್ದು, ಅಪಘಾತ ಆಗ್ಬಾರ್ದು, ಜೀವ ಹಾನಿ ಆಗ್ಬಾರ್ದು ಅಂತಂದೇಳಿ ಗೇಟ್ ಹಾಕಿರ್ತಾರೆ.
ಹ್ಮ್ ಹ್ಮ್ ಓಹೋ ಹೋ ಹೋ, ಅದಕ್ಕ ಗೇಟ್ ಹಾಕ್ತಾರ ಆಗ್ಯದ
ಮುಂದಿನ ಟ್ರೈನ್ ಬರಕ ಸೂಚನೆ ಇದು.
ಸೂಚನೆ. ಹಾ ಹಾ ಹಾ, ಸರಿ.
ಹ್ಮ್, ಇಷ್ಟು ಗೊತ್ತಿಲ್ಲ ನಿನಗ?
ಅಲ್ಲ, ಹೋಗಬಾರ್ದು ಅಂತ ಹಾಕಿರ.
ಇಲ್ಲ. ಹಾ, ಹೋಗ್ಬಾರ್ದು ಅಂತ.
ಹೋಗ್ಬಾರ್ದು, ಅಡೆ ದುಡ್ಡಿ ಹೋಗ್ಬಾರ್ದು ಅಂತಂದು ಹೇಳಿ ಹಾಕಿ.
ಸರಿ ಸರಿ.
ನಮಸ್ಕಾರಪ್ಪ.
ನಮಸ್ಕಾರ ಬ್ರೋ.
ಏನಪ್ಪ ಇಲ್ಲಿ ಇದ್ದೀರಲ್ಲ?
ಇದು ಇದು ಗೇಟ್, ರೈಲ್ವೆ ಗೇಟ್ ಯಾಕೆ ಹಾಕ್ತಾರ ಅಂತ
ಅಲ್ಲ ಇದು
ಯಾಕೆ ಹಾಕಿರಂತ ಕೇಳಿದ್ವಿ ಅಷ್ಟೇ.
ಕೇಳಿದ್ರು, ಅದಕ್ಕೆ ತಿಳಿಸಿ ಹೇಳಕತ್ತಿದ್ ನಾನು.
ಏನೇನು ನಿಮ್ಗೆ ಇಷ್ಟು ಗೊತ್ತಿಲ್ಲ ಏನು?
ಹಾ,
ಇದು ಗೇಟ್ ಹಾಕ್ಲಿಕ್ರೆ ಟ್ರೈನ್ ಊರಕ್ ಬರ್ತದಂತ ಹಾಕ್ಯಾರ. ನಿಮ್ಗೆ ಇಷ್ಟು ತಿಳಿಯಾಗಿಲ್ಲ ಏನು ನಿಮ್ಗೆ? ಏನೇನು ನಿಮ್ಗೆ ಇಷ್ಟು ತಿಳಿಯಾಗಿಲ್ಲ ಏನ್ ನಿಮ್ಗೆ? ಏನ್ ಸಾಲ ಅದಾವು ಇವು? ನಮ್ಮ ಇದಿಷ್ಟು ತಿಳಿಯಕ್ರೆ ನಿಮ್ಗೆ ಯಾರು ಸಾಲ ಇದು?
ನೀನೇ ದೊಡ್ಡ ಬುದ್ಧಿವಂತ ಹೇಳು.
ದೊಡ್ಡ ಬುದ್ಧಿವಂತರು ಇವರು.
ಬಾರಿ ಬುದ್ಧಿವಂತ.
ಅಣ್ಣ ನಮಸ್ಕಾರ ಅಣ್ಣ.
ಏ ನಮ್ ನಮಸ್ಕಾರ ಅಣ್ಣ.
ಮಹೇಶ್, ಈ ಒಂದ್ ಕೆಲಸ ಬಿದ್ದಿತ್ತು, ಅದಕ್ಕೆ ಬಂದೆ ಅಣ್ಣ.
ಏನಣ್ಣ
ಹೌದಣ್ಣ, ಹತ್ತಿ ಬಿಡ್ಸೋದ್ ನಡ್ದ ಅಣ್ಣ. ಒಂದ್ ಎರಡು ದಿವಸ ಆದ್ಮೇಲೆ ಕೊಡ್ತೀನಿ, ಒಂದ್ ಐವತ್ತು ಸಾವಿರ ಹತ್ರ ಕೊಡೋಣ. ಹೌದಣ್ಣ, ಒಂದ್ ಮೂರ್ನಾಲ್ಕು ದಿನದಾಗ.
ಏಯ್, ಅದ್ನಲ್ಲಿ ಎಲ್ಲಿ ರೊಕ್ಕ ಮಾರ? ನಿನ್ನೆ ನನಗೆ ಹೇಳೇನ ಐವತ್ ಸಾವಿರ ಎಲ್ಲೇನ ಸಾವಿರ ಸತ್ತ ರೊಕ್ಕ ಕೇಳಕ್ ಬಂದ್ಬಿಟ್ಟಿ.
ನಾನು ನಿನ್ನ ಕೇಳೇನೆ ಆಟ ಆಟ. ನಾನು ಆತನ ಕೇಳಿದೆ, ನಿನಗೆ ತಿಂಡಿ? ನಾನು ನಿನ್ನ ಕೇಳಿದೆ, ಆತನ ಕೇಳಿನಿ, ನಿನಗೆ ಅದಕ್ಕೆ ಅಷ್ಟು ತಿಂಡಿ? ನೀನು ಯಾಕೆ ಅಡ್ಡ ಬರೋದು? ನಮ್ಮ ತಿಪ್ಪಲ್ ನಮಗೆ ನೂರು ಇರ್ತಾವ, ನೀನು ನೋಡಿದ್ದೆ ಮತ್ತೆ ನೀವು ಏನು ಅಡ್ಡ ಕೂತಾಳಿಗೆ ತಿಂಡಿ ಅಲ್ಲ ನಿನಗೆ? ಹೌದಾ ಅಣ್ಣ?
ತರ್ತೇನೆ ತರ್ತೇನೆ
ಕೊಟ್ಬಿಡೋಣ, ಹೊಡಿತಾನೆ ಇಲ್ಕರ.
ತರ್ತೇನಪ್ಪ,
ಆಯ್ತಣ್ಣ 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 ಆಯ್ತಣ್ಣ. ಅಲ್ಲಣ್ಣ, ನೀನ್ ನಡುವ ಕೊಡತ್ತ, ನೀನು ತಗೊಂಬತ್ತ ನಾನು. ಮತ್ತೆ ಈ ಸತಿ ತಿಂಡಿ ಇರ್ಬೋದು ತಿಂಡಿ ಇಂಥವು ಸುಮ್ಮನೆ ಕುದ್ರದ್ರ ಅಣ್ಣ.
ತರ್ತೇನೆ ತರ್ತೇನೆ ತಗೋಣ.
ಅಣ್ಣ ಹಾ, ಒಳ್ಳೆ ಉಪಕಾರ ಆಯ್ತಣ್ಣ, ಒಳ್ಳೆ ಉಪಕಾರ ಆಯ್ತು. ಮೂರ್ ದಿವಸ ತಂದು ಕೊಡ್ತಣ್ಣ.
ಆದಾಗ ಕೊಡು.
ಆಯ್ತಣ್ಣ ಆಯ್ತು. ಕೊಡೋರು ಕೊಡ್ತಿರ್ತಾರ, ತಗೊಂಬರ್ ತಗೊಂತಿರ್ತೀವಿ. ಇಂಥ ನಡುವಿದ್ದವ್ರದ್ದು ಅದಕ್ಕೆ ಇರ್ತೀವಿ. ಇನ್ನೊಂದ್ಸಲ ಮಗಳೇ ನೀನು ಯಾವ ತಂಟೆ ನಡವಕಿನ ಕಡ್ಡಿ ಆಡಿಸಿದಿ ನೋಡು ಮತ್ತೆ. ಮಗಳ ಎಚ್ಚರಿಕೆ ಮ್ಯಾಗ.